Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವಾಲ್ಡೊ ಟ್ಯಾಕ್ಟರ್ ಪ್ರೈವೇಟ್ ಲಿಮಿಟೆಡ್, ತುಮಕೂರು ಇವರ ವತಿಯಿಂದ ಸುವರ್ಣ ಕರ್ನಾಟಕದ ಪ್ರಥಮ ಕನ್ನಡಿಗನಿಂದ ಇತಿಹಾಸ ನಿರ್ಮಾಣ. ರೈತರ ಸರ್ವತೋಮುಖ ಅಭಿವೃದ್ಧಿಗಾಗಿ ವಾಲ್ಡೊ ಟ್ಯಾಕ್ಟರ್ ವರದಾನ. ನವೀನ ತಂತ್ರಜ್ಞಾನ, ಬೇರೆಲ್ಲ ಟ್ರ್ಯಾಕ್ಟರ್ಗಿಂತ ವಿಭಿನ್ನ. ರೈತರ ಸರ್ವತೋಮುಖ ಅಭಿವೃದ್ಧಿಗಾಗಿ ವಾಲ್ಡೊ ಟ್ರ್ಯಾಕ್ಟರ್ ಯಜಮಾನ ನೀವಾಗಿ. ವಾಲ್ಡೊ ಟ್ರ್ಯಾಕ್ಟರ್ನ ಜೊತೆ ಉಚಿತ ಕೊಡುಗೆಗಳು: drawbar, tool kit, heavy bumper, top link, five linkage. ನಾಡಿನ ಎಲ್ಲ ರೈತರಿಗೂ ಹೃದಯಪೂರ್ವಕ ಸ್ವಾಗತ. ಬನ್ನಿ, ಈ ಸುವರ್ಣ ಅವಕಾಶವನ್ನು. ಇದೇ ಸಂದರ್ಭದಲ್ಲಿ ವಾಲ್ಡೊ ಟ್ರ್ಯಾಕ್ಟರ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥಾಪಕರಾದಂತಹ ಉಬೇದುಲ್ಲಾ ಶರೀಫ್ ರವರು ಮಾತನಾಡಿದರು.
ಸರ್, ನನ್ನ ಹೆಸರು ಉಬೇದುಲ್ಲಾ ಶರೀಫ್. ನಾನು ತುಮಕೂರಿನಲ್ಲಿ ನಾವು 25 years other tractors company business ಮಾಡಿದ್ವಿ. ನಮ್ಮ ಕನ್ನಡಿಗ ಅಂತ ಯಾರೋ ಒಂದು ಟ್ರ್ಯಾಕ್ಟರ್ ಮಾಡಿದ್ವಿ. ಯಾಕೆ ಮಾಡಬೇಡಿ ಅಂತ ನಾವು 2020 ಸ್ಟಾರ್ಟ್ ಮಾಡಿದ್ವಿ ಟ್ರ್ಯಾಕ್ಟರ್ ಅಭಿವೃದ್ಧಿ ಮಾಡೋಕ್ಕೋಸ್ಕರ. 2023ನಲ್ಲಿ, 22ನಲ್ಲಿ ನಾವು ಟ್ರ್ಯಾಕ್ಟರ್ ಕಂಪ್ಲೀಟ್ ಆಯಿತು. ಅದಾದ್ಮೇಲೆ ನಾವು ರೈತರಿಗೆ ಒಳ್ಳೇದಾಗುತ್ತೆ, ಬೇರೆ ಕಂಪನಿಯಿಂದ 40,000, 50,000 ನಾವು ಪ್ರೈಸು ಕಡಿಮೆ ಇಟ್ಟಿದ್ದೀವಿ. ವಾಲ್ಡೋ ಟ್ರ್ಯಾಕ್ಟರ್ ಅಂತ ಮಾಡಿದ್ವಿ. ಈಗ ನಮ್ಮ ಹತ್ರ 18 HP to 75 HP ವರೆಗೂ ಟ್ರ್ಯಾಕ್ಟರ್ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಒಂದು R&D centre ಮತ್ತೆ ಪ್ಲಾಂಟು, ಹಿರಿಯೂರು ಪ್ಲಾಂಟ್ ಮಾಡಿದ್ವಿ ನಾವು. ಯಾಕೆಂದ್ರೆ ಅಲ್ಲಿಂದ ಎಲ್ಲ ಸೆಂಟ್ರಲ್ ಪ್ಲೇಸಿಗೆ ಯೂಸ್ ಆಗುತ್ತೆ ಅಂತ. ಸೆಕೆಂಡ್, ನಮ್ಮ ಹತ್ರ ಎಂಪ್ಲಾಯ್ಸ್ ನಾವು ಟೋಟಲ್ 100+ ಎಂಪ್ಲಾಯ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವಾಲ್ಡೋ ಫ್ಯಾಮಿಲಿಗೆಲ್ಲ ಸೇರ್ಕೊಂಡು ಕೆಲಸ ಮಾಡುವ ಅಂತ ಒಂದು ಟ್ರ್ಯಾಕ್ಟರ್ ಉದ್ದೇಶದಿಂದ ಮಾಡಿದ್ವಿ ಸರ್.
Sir, service?
Service ನಾವು ಫಸ್ಟ್ ಟ್ರ್ಯಾಕ್ಟರ್ ಸರ್ವಿಸ್ ವ್ಯಾರಂಟಿ ಏನಿದೆ ಕಸ್ಟಮರ್ಗೆ 2 ಇಯರ್ಸ್ ಕೊಟ್ಟಿದ್ವಿ ವ್ಯಾರಂಟಿ. ಫಸ್ಟ್ ನಾವು ಟ್ರ್ಯಾಕ್ಟರ್ ಏನು ರೆಡಿ ಮ್ಯಾನುಫ್ಯಾಕ್ಚರ್ ಮಾಡಿದ್ವಿ, ಅದು ನಮಗೆ ಔಟ್ ಆಫ್ ವ್ಯಾರಂಟಿ ಬಂದಿದ್ಮೇಲೆ ನಾವು 5 ಇಯರ್ಸ್ ವ್ಯಾರಂಟಿ ಅಪ್ಲೈ ಮಾಡಿದ್ದೀವಿ ಸರ್ ಈಗ ನಾವು.
ಮ್ಯಾನುಫ್ಯಾಕ್ಚರ್ ಎಲ್ಲ ಕರ್ನಾಟಕದಲ್ಲಿ ಇದೆ?
ಹೌದು ಸರ್. ಎಲ್ಲ ಇನ್ಹೌಸ್ ಮಾಡೋಕ್ಕಾಗೋದಿಲ್ಲ ಟ್ರ್ಯಾಕ್ಟರ್ನಲ್ಲಿ. ಸಮ್ ಪಾರ್ಟ್ಸ್ ನಾವು ಇನ್ಹೌಸ್ ಮಾಡ್ತೀವಿ, ಸಮ್ ಪಾರ್ಟ್ಸ್, ಬ್ಯಾಟ್ರಿ, ಟೈರ್ಸು.
ಎಲ್ಲಿ ಇದೆ?
ಔಟ್ಸೋರ್ಸ್ ಇರುತ್ತೆ. ಔಟ್ಸೋರ್ಸ್ ಇಂದ ಎಲ್ಲ ಕಂಪ್ನಿ ಅದೇ ಮಾಡುತ್ತೆ, ನಾವು ಅದೇ ಮಾಡ್ತೀವಿ. ಒಂದು ಚಿತ್ರದುರ್ಗ ಡಿಸ್ಟ್ರಿಕ್ಟ್ ನಲ್ಲಿ ಪ್ಲಾಂಟ್ ಮಾಡಿದ್ದೀವಿ. ಒಂದು ಮದರ್ ಪ್ಲಾಂಟ್ ಅಂತ ಬರ್ತಾ ಇದೆ. 42 ಏಕರ್ಸ್ ನಾವು ಪ್ಲಾಂಟ್ ಎರೆಕ್ಷನ್ ಮಾಡ್ತೀವಿ. ಪ್ಯಾನ್ ಇಂಡಿಯಾನಲ್ಲಿ ಹೋಗ್ಬೇಕು ಅಂತ ಮಾಡಿದ್ದೀವಿ. ಈಗ ನಮ್ಮ ಹತ್ರ 18 HP ಇಂದ 75 HP ವರೆಗೂ ಟ್ರ್ಯಾಕ್ಟರ್ ಇದೆ ರೇಂಜ್.
Price, starting price?
Sir, ಎಲ್ಲ ಅದರ್ ಕಂಪ್ನಿಯಿಂದ 40-50 ತೌಸಂಡ್ ರುಪೀಸ್ ಕಸ್ಟಮರ್ಗೆ ನಾವು ಬೆನಿಫಿಟ್ ಕೊಟ್ಟಿದ್ವಿ.
ಎಷ್ಟು ಟ್ರ್ಯಾಕ್ಟರ್ ಸೇಲ್ ಆಗಿದೆ?
ಸರ್, ಲಾಸ್ಟ್ ಇಯರ್ ನಾವು 700 ಟ್ರ್ಯಾಕ್ಟರ್ ಸೋಲ್ಡ್ ಮಾಡಿದ್ವಿ. This year 1600, 1500 tractors ನಮಗೆ ಪ್ಲಾನಿಂಗ್ ಮಾಡಿದ್ದೀವಿ. ನಾಗೋಲಿನಲ್ಲಿ ನಮ್ದು ಒಂದು ಪ್ಲಾಂಟ್ ಇದೆ, ತುಮಕೂರಿನಲ್ಲಿ ಒಂದು R&D ಇದೆ, ಹಿರಿಯೂರಿನಲ್ಲಿ ಮದರ್ ಪ್ಲಾಂಟ್ ಮಾಡ್ತಾ ಇದ್ದೀವಿ, ಹರಿಯಾಣದಲ್ಲಿ ಒಂದು ಪ್ಲಾಂಟ್ ಮಾಡ್ತಾ ಇದ್ದೀವಿ.
ಇಂಟರ್ನ್ಯಾಷನಲ್ ಲೆವೆಲ್ ನಲ್ಲಿ ನಾವು ಅಲ್ಲಿಂದ ಸಪ್ಲೈ ಮಾಡೋದಕ್ಕೋಸ್ಕರ ಪ್ಲಾನ್ ಮಾಡಿದ್ವಿ.
जो हमारे ट्रैक्टर की खासियत है ना, सबसे पहले क्या है कि हमारे ट्रैक्टर में इंजन लगा रहे हैं, एशिया का नंबर 1 इंजन किर्लोस्कर का इंजन है, जो अदर ट्रैक्टर्स में नहीं है। सबसे पहले किसानों के लिए बेनिफिट है कि उसकी मतलब खिंचाई जो है, माइलेज जो है।
ನಮಸ್ಕಾರ ಸರ್, ನಮಸ್ಕಾರ ಸರ್. ಇದು ಕರ್ನಾಟಕಕ್ಕೆ ಫಸ್ಟ್ ಟ್ರ್ಯಾಕ್ಟರ್ ಇದು. ಇದಕ್ಕೆ ನನಗೆ ಸಪೋರ್ಟ್ ಬೇಕು NBSC ಮತ್ತೆ ಹೇಗೆ ನಮಗೆ ಕಂಪ್ನಿ ಎಸ್ಟಾಬ್ಲಿಷ್ ಚೆನ್ನಾಗಿದೆ, ಒಳ್ಳೆ ಆಗುತ್ತೆ. ಕಿರ್ಲೋಸ್ಕರ್ ಇಂಜಿನ್ಗೆ ಇದು ಫಸ್ಟ್ ಟೈಮ್ ಮಾಡಿದ್ದೀನಿ.
Sir, do we getting any subsidies?
ಸಬ್ಸಿಡಿಗೆ ಇವಾಗ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಇವಾಗ ಸ್ವಲ್ಪ ವೇಟ್ ಮಾಡಬೇಕು. ಇದು ಒಂದು ಇಯರ್, 2 ಇಯರ್ಸ್ಗೆ ಸಬ್ಸಿಡಿ ಸಿಗುತ್ತೆ ನಮಗೆ.
What about the service center, sir? In every taluk, can we get the
We make a dealers, sir. The dealers, they will establish the mechanics or
Because this is an local, na, this is made in Karnataka.
Karnataka.
This is our pride. Waldo is our Karnataka's pride tractor. So you are launching this, na? Is there any offers for farmers? Launching price, launching offers?
Yes.
Are you planning to do something like that?
During the time of festivals, we give discounts.
Discounts.